ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಬಿಹಾರದಿಂದ ಬಂದಿದೆ ಮಹತ್ವದ ಸುದ್ದಿ. ನಿನ್ನೆ ಸಂಜೆಯವರೆಗೂ ನಿತೀಶ್ ಕುಮಾರ್ ಬಿಜೆಪಿಯ ಬೆಂಬಲದೊಂದಿಗೆ ರವಿವಾರ ಮುಖ್ಯಮಂತ್ರಿಯಾಗಿ ಮತ್ತೊಮ್ಮೆ ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ ಎಂಬ ಸುದ್ದಿ ಬರ್ತಾ ಇತ್ತು. ಸಂಜೆ ಬಳಿಕ ಅದು ನಿಂತೇ ಹೋಯಿತು. ಈಗ ಬರ್ತಾ ಇರೋ ಸುದ್ದಿ ಏನು ಅಂದರೆ, ಎಸ್, ಇವತ್ತು ನಡೆಯಬೇಕಿದ್ದ J D U, Nitish Kumar ನೇತೃತ್ವದ ಜೆ ಡಿ ಯು ಪಕ್ಷದ ಶಾಸಕಾಂಗ ಪಕ್ಷದ ಸಭೆ ರದ್ದಾಗಿದೆ, ನಾಳೆಗೆ ಮುಂದೂಡಲ್ಪಟ್ಟಿದೆ. ನಾಳೆ ಅಂದರೆ ನಾಳೆ ನಡೆಯುತ್ತದೆಯೋ ಅನ್ನೋದ್ರ ಬಗ್ಗೆ ಈಗಲೂ ಸ್ಪಷ್ಟತೆ ಇಲ್ಲ. ಇವತ್ತಿನ ಸಭೆಗೆ ಜೆ ಡಿ ಯುನ ಎಲ್ಲ ಶಾಸಕರು, ಅಂದರೆ ಎಲ್ಲ ನಲವತ್ತೈದು ಶಾಸಕರು ಪಾಟ್ನಾಗೆ ಬಂದು ಸೇರಿದರು. ಸಭೆ ರದ್ದಾದ ಬಳಿಕ ಈ ಮಾಹಿತಿ ಕೇಳಿ ಅವರು ಬಹಳ ನಿರಾಶರಾದರು. ಏನು ರಾಜಕೀಯ ನಡೆ ನಡೀತಾ ಇದೆ, ಏನಿದು ಆಟ, ಯಾವ ನಾಟಕ ನಡೀತಾ ಇದೆ, ಹೀಗಂತ ಶಾಸಕರೇ ಕೇಳ್ತಾ ಇದ್ದಾರೆ. ನಿತೀಶ್ ಕುಮಾರ್ ಬಿಜೆಪಿ ಬೆಂಬಲಿತ ಮುಖ್ಯಮಂತ್ರಿ ಆಗಿ ರವಿವಾರ ಅಧಿಕಾರ ಸ್ವೀಕರಿಸುವುದು ಸಾಧ್ಯವೇ ಇಲ್ಲ ಅಥವಾ ಡೌಟ್ ಎನ್ನುವ ವರದಿಗಳು ಕೂಡ ಬರ್ತಾ ಇದ್ದಾವೆ. ಈ ವರದಿಯತ್ತ ಗೋಧಿ ಮೀಡಿಯಾ ಬೆಳಕು ಚೆಲ್ಲುತ್ತಲೇ ಇಲ್ಲ. ಈ ಎಲ್ಲ ಬೆಳವಣಿಗೆಗಳ ಮುಖ್ಯ ಅಂಶ ಏನಂದರೆ, ಬಿ ಜೆ ಪಿ ಮತ್ತು ನಿತೀಶ್ ಕುಮಾರ್ ಮಧ್ಯದಲ್ಲಿ ನಡೆದ ಟರ್ಮ್ ಆ್ಯಂಡ್ ಕಂಡೀಷನ್ ಏನಿದೆ ಅದು ಇನ್ನೂ ಫೈನಲ್ ಆಗಿಲ್ಲ. ನಾನು ಏನಿಟ್ಕೊಳ್ಬೇಕು, ನಿಮಗೆ ಏನು ಕೊಡಬೇಕು, ಇದರ ಬಳಿಕ ಏನು, ಇದೆಲ್ಲ ಮಾತುಕತೆ ಹಂತದಲ್ಲೇ ಇದೆ. ಈ ಕೊಡಕೊಳ್ಳುವ ವ್ಯವಹಾರ ಮುಗಿಯಲು ಇನ್ನೂ ಎರಡು ಮೂರು ದಿನಗಳು ಬೇಕಾಗಬಹುದು, ಇಲ್ಲವೇ ಇಲ್ಲಿಗೆ ನಿಂತು ಹೋಗಲೂಬಹುದು ಎಂಬ ಮಾಹಿತಿ ಬರ್ತಾ ಇದೆ. ಲಾಲು ಪ್ರಸಾದ್ ಯಾದವ್ ಹೇಳಿದಂತೆ ನಿತೀಶ್ ಕುಮಾರ್ ಪಲ್ಟು ರಾಮ್ ಯಾವಾಗ ಬೇಕಾದರೂ ಪಲ್ಟಿ ಹೊಡೆಯಬಹುದು. ಹೌದು, ಗೋಧಿ ಮೀಡಿಯಾದಲ್ಲಿ ಯಾವ ಪ್ರಮಾಣದಲ್ಲಿ ಸುದ್ದಿಯನ್ನು ಹರಡಲಾಗಿದೆಯೋ ಅದುವೇ ವಾಸ್ತವ ಎಂದು ಅನಿಸುವುದಿಲ್ಲ. ನಿತೀಶ್ ಕುಮಾರ್ ಬಿಜೆಪಿಯೊಂದಿಗೆ ಮಾತುಕತೆಯಲ್ಲಿದ್ದಾರೆ ಎಂಬುದು ಎಷ್ಟು ವಾಸ್ತವವೋ, ನಿತೀಶ್ ಕುಮಾರ್ ಈಗಿರುವ ಇಂಡಿಯಾ ಗಠಬಂಧನ್ ಅಥವಾ ಇಂಡಿಯಾ ಒಕ್ಕೂಟದಿಂದ ಹೊರಬರಲು ಪೂರ್ಣವಾಗಿ ಸಿದ್ಧರಾಗಿಲ್ಲ ಎಂಬುದು ಕೂಡ ಅಷ್ಟೇ ವಾಸ್ತವ. ಸರ್ಕಾರವೇ ಬದಲಾಯಿಸುವಂಥ ಸರ್ಕಾರವನ್ನೇ ಬದಲಾಯಿಸುವಂಥ ಚರ್ಚೆ ಮಾತುಕತೆ ಕೇವಲ ಒಂದು ಅಥವಾ ಎರಡು ದಿನಗಳಲ್ಲಿ ಆಗುವಂಥದ್ದಲ್ಲ, ತಿಂಗಳುಗಳ ಚರ್ಚೆ ಈ ಹಂತದಲ್ಲಿ ಬರಲಾಗ್ತದೆ. ನಿತೀಶ್ ಕುಮಾರ್ ವಿಷಯದಲ್ಲಿ ಇಂತಹ ಮಾತುಕತೆ ಆಗಿದೆ ಅಂತ ಅನಿಸೋದಿಲ್ಲ. ಇಂತಹ ಮಾತುಕತೆ ಈ ಹಿಂದಿನಿಂದಲೇ ನಡೆದಿರುತ್ತಿದ್ದರೆ ನಿತೀಶ್ ಕುಮಾರ್ ಐದು ದಿನಗಳ ಹಿಂದೆ ಮಂತ್ರಿಮಂಡಲವನ್ನು ಬದಲಿಸುವ ಕೆಲಸ ಮಾಡ್ತಾ ಇರಲಿಲ್ಲ. ನಿನ್ನೆ ಒಂದೇ ದಿನದಲ್ಲಿ ಎಪ್ಪತ್ತೊಂದು I P S ಅಧಿಕಾರಿಗಳನ್ನು ವರ್ಗಾಯಿಸಲಾಗಿದೆ. ಸುಮಾರು ನೂರು ಹಿರಿಯ ಅಧಿಕಾರಿಗಳನ್ನು ಟ್ರಾನ್ಸ್ಫರ್ ಮಾಡಲಾಗಿದೆ. ಒಂದು ವೇಳೆ ನಿತೀಶ್ ಕುಮಾರ್ ಮತ್ತೆ ಮುಖ್ಯಮಂತ್ರಿಯಾಗಿ ಬರ್ತೇನೆ ಅಂತ ಅವರಿಗೆ ವಿಶ್ವಾಸ ಇದ್ದಿದ್ದರೆ ಅಥವಾ ಅವರು ಬರ್ತಾರೆ ಅಂತಾದರೆ ಇಂತಹ ಬದಲಾವಣೆಯ ಅನಿವಾರ್ಯತೆಗೆ ಯಾಕೆ ಕೈ ಹಾಕ್ತಾ ಇದ್ರು? ಇಂತಹ ಪ್ರಶ್ನೆಗಳು ನಿತೀಶ್ ಕುಮಾರ್ ಇಂಡಿಯಾ ಕೂಟದಲ್ಲೇ ಇರ್ತಾರೆ ಅಂತ ಆಶಾವಾದ ಹೊಂದಿದಾರಲ್ಲ ಅವರಿಗೆ ಪೂರಕ ಅಂತ ಹೇಳಲಾಗ್ತಾ ಇದೆ. ನಿತೀಶ್ ಕುಮಾರ್ ಇವತ್ತು ರಾಜೀನಾಮೆ ಕೊಡಬಹುದು ಎಂಬ ನಿರೀಕ್ಷೆ ಇತ್ತು. ಇಲ್ಲ, ಅವರು ರಾಜೀನಾಮೆ ಕೊಟ್ಟಿಲ್ಲ. ಆರ್ ಜೆ ಡಿಯ ನಾಯಕ ಮತ್ತು ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಹೇಳುತ್ತಿದ್ದಾರೆ, ನಿತೀಶ್ ಕುಮಾರ್ರನ್ನು ನಾವು ಪಲ್ಟಿ ಹೊಡಿಲಿಕ್ಕೆ ಅವಕಾಶ ಕೊಡುವುದಿಲ್ಲ ಅಂತ. ಇದರ ಅರ್ಥ ನಿತೀಶ್ ಕುಮಾರ್ರನ್ನು ತಡೆಯುವ ಪ್ರಯತ್ನ ಕೂಡ ಒಂದು ಕಡೆಯಿಂದ ನಡೀತಾ ಇದೆ.
ಶಿವಾನಂದ್ ತಿವಾರಿ ಇವರು ಬಿಹಾರದ ರಾಜಕೀಯದ ದೊಡ್ಡ ಹೆಸರು. ಇವರ ಮಾತನ್ನು ಲಾಲು ಪ್ರಸಾದ್ ಯಾದವ್ ಕೂಡ ತಳ್ಳಿ ಹಾಕುವುದಿಲ್ಲ, ನಿತೀಶ್ ಕುಮಾರ್ ಕೂಡ ನಿರಾಕರಿಸುವುದಿಲ್ಲ. ಇಂತಹ ಶಿವಾನಂದ್ ತಿವಾರಿ ಕೂಡ ನಿತೀಶ್ ಕುಮಾರ್ರೊಂದಿಗೆ ಮಾತನಾಡುತ್ತಿದ್ದಾರೆ. ಇತಿಹಾಸದಲ್ಲಿ ನಿನ್ನ ಹೆಸರನ್ನು ಹೇಗೆ ಬರೆದಿಡಲು ಬಯಸುತ್ತಿದ್ದೀ ಎಂದು ನಿತೀಶ್ ಕುಮಾರ್ಗೆ ಶಿವಾನಂದ್ ತಿವಾರಿ ಕೇಳುತ್ತಿದ್ದಾರೆ. ಒಂದು ವೇಳೆ ಈ ರೆಸ್ಕ್ಯೂ ಆಪರೇಷನ್ ಅಂದರೆ ಇಂಡಿಯಾ ಕೂಟದಲ್ಲಿ ನಿತೀಶ್ ಕುಮಾರ್ನ ಉಳಿಸಿಕೊಳ್ಳುವ ಆಪರೇಷನ್ ಸಕ್ಸಸ್ ಆದರೆ, ನಿತೀಶ್ ಕುಮಾರ್ ಇಂಡಿಯಾ ಕೂಟದಲ್ಲಿ ಉಳಿದು ಬಿಟ್ಟರೆ ಇದು ಬಿ ಜೆ ಪಿಗೆ ದೊಡ್ಡ ಹೊಡೆತವಾಗಲಿದೆ. ಯಾವ ರಾಮನ ಹೆಸರಿನಲ್ಲಿ ರಾಜಕೀಯ ಮಾಡಿ ಚುನಾವಣೆಗೆ ಹೋಗಲು ಬಿ ಜೆ ಪಿ ಅಣಿಯಾಗಿತ್ತೋ ಆ ರಾಮ ಮಾತ್ರ ಬಿ ಜೆ ಪಿಗೆ ಗೆಲುವು ತಂದುಕೊಡಲಾರ, ಅವರಿಗೆ ನಿತೀಶ್ ಕುಮಾರ್ರಂತಹ ಶಕ್ತಿಯ ಅವಶ್ಯಕತೆ ಇದೆ ಎಂಬ ಸಂದೇಶ ಈಗಾಗಲೇ ದೇಶದಾದ್ಯಂತ ಹೋಗಿಬಿಟ್ಟಿದೆ. ಒಂದು ವೇಳೆ ನಿತೀಶ್ ಕುಮಾರ್ ಬಿ ಜೆ ಪಿಗೆ ಬಾರದೇ ಹೋದರೆ ಮೋದಿ ಅಷ್ಟು ಶಕ್ತಿವಂತರಲ್ಲ ಎಂಬ ಸಂದೇಶ ಅದೇ ದೇಶದಲ್ಲಿ ಪಸರಿಸಲಿದೆ. ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಎನ್ನುವ ಮೋದಿ ಇನ್ನೂರರ ಗಡಿ ದಾಟಲು ತಡ್ಕಾಡುವ ಸ್ಥಿತಿ ಬರಲೂಬಹುದು ಎಂದು ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ನಿತೀಶ್ ಕುಮಾರ್ ಅಲ್ಲಿಯೂ ಸಲ್ಲುವ ಇಲ್ಲಿಯೂ ಬೇಕಾಗುವ ರಾಜಕಾರಣವನ್ನು ಮಾಡಿಕೊಂಡು ಬಂದವರು. ರಾಜ್ಯಸಭೆಯ ಉಪಾಧ್ಯಕ್ಷ ಹರಿವಂಶ್ ನಾರಾಯಣ್ ಸಿಂಗ್ ಈಗಲೂ ನಿತೀಶ್ ಕುಮಾರ್ ಪಕ್ಷದವರೇ ಆಗಿದ್ದಾರೆ. ಬಿಜೆಪಿಯೊಂದಿಗೆ ಮೈತ್ರಿ ಮುರಿದುಕೊಂಡಿದ್ದರೂ ಹರಿವಂಶ್ ನಾರಾಯಣ್ ಸಿಂಗ್ ಈಗಲೂ ರಾಜ್ಯಸಭೆಯ ಉಪಾಧ್ಯಕ್ಷರಾಗಿಯೇ ಮುಂದುವರಿತಿರುವುದು ಏನನ್ನು ಹೇಳ್ತಾ ಇದೆ? ದೆಹಲಿಯಲ್ಲಿ ಯಾವ ಮುಖ್ಯಮಂತ್ರಿಗೂ ಸಿಗದ ಕೇಂದ್ರ ಸರ್ಕಾರದ ಬಂಗಲೆ ನಿತೀಶ್ ಕುಮಾರ್ರಿಗೆ ಮಾತ್ರ ಇದೆ, ಈಗಲೂ ಇದೆ. ಅದು ಅಮಿತ್ ಶಾ ಬಂಗಲೆಯ ಪಕ್ಕದಲ್ಲಿಯೇ ಇದೆ. ಬಿಜೆಪಿ ಮೈತ್ರಿಯೊಂದಿಗೆ ಸರ್ಕಾರ ರಚಿಸಿದ್ದಾಗ, ಬಿಹಾರದಲ್ಲಿ ಬಿಜೆಪಿ ಮೈತ್ರಿಯೊಂದಿಗೆ ಸರ್ಕಾರ ರಚಿಸಿದಾಗ ಆಗ ಬಿಜೆಪಿಯ ಶಾಸಕರು ಮಂತ್ರಿಯಾಗಿದ್ದವರು ಪಾಟ್ನಾದ ತಮ್ಮ ಹಳೆಯ ಬಂಗಲೆಗಳಲ್ಲಿ ಈಗಲೂ ಇದ್ದಾರೆ. ಇವೆಲ್ಲ ನಿತೀಶ್ ಮತ್ತು ಬಿಜೆಪಿಯ ಸಾಂಗತ್ಯವನ್ನು ತೋರಿಸ್ತಾ ಇದೆ. ಹೀಗಿರುವಾಗಲೇ ನಿತೀಶ್ ಕುಮಾರ್ ಇಂಡಿಯಾ ಕೂಟದ ನೇತೃತ್ವವನ್ನು ವಹಿಸಿಕೊಂಡಿದ್ದರು ಮತ್ತು ಅದರ ಮೊದಲ ಸಭೆಯನ್ನು ಅದ್ಧೂರಿಯಾಗಿ ಪಾಟ್ನಾದಲ್ಲಿ ನಡೆಸಿದರು. ಈಗಲೂ ಇಂಡಿಯಾ ಮೈತ್ರಿಕೂಟದ ಸಂಚಾಲಕ ಸ್ಥಾನ ಅವರಿಗಾಗಿ ಕಾಯ್ತಾ ಇತ್ತು. ಇಂತಹ ನಿತೀಶ್ ಕುಮಾರ್ ಒಂದು ಕಡೆ ಬಿಜೆಪಿ, ಮತ್ತೊಂದು ಕಡೆ ಇಂಡಿಯಾ ಕೂಟ, ಇವುಗಳ ಭವಿಷ್ಯ ನಿರ್ಧರಿಸುವ ಶಕ್ತಿಯಾಗಿ ನಿಂತಿದ್ದಾರೆ. ಆದರೆ ಇವರು ಯಾರು? ನಿತೀಶ್ ಕುಮಾರ್ ತಮ್ಮ ತಮ್ಮದೇ ಭವಿಷ್ಯವನ್ನು ಖಂಡಿತವಾಗಿಯೂ ಕಳೆದುಕೊಳ್ಳಲಿದ್ದಾರೆ ಎಂಬ ಮಾತು ನಿರಾಕರಿಸುವಂತಿಲ್ಲ. ನಿತೀಶ್ ಕುಮಾರ್ ಬಿಜೆಪಿಯ ಬೆಂಬಲದೊಂದಿಗೆ ಜನವರಿ ಇಪ್ಪತ್ತೆಂಟರಂದು ಮುಖ್ಯಮಂತ್ರಿಯಾಗಿ ಪುನಃ ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ. ಇಂತಹದ್ದೊಂದು ಮಾತನ್ನು ಜೆ ಡಿ ಯುನಿಂದಲೂ ಈವರೆಗೆ ಬಂದಿಲ್ಲ. ಹಾಗೆ ಬಿ ಜೆ ಪಿಯೂ ಇದನ್ನು ದೃಢಪಡಿಸಿಲ್ಲ. ಹಾಗಿದ್ದರೆ ಬಂದಿದ್ದು ಎಲ್ಲಿಂದ? ಗೋಧಿ ಮೇ ಖೇಲತೆ ಹೈ ಜಿಸ್ಕೆ ಹಜಾರೋ ಮೀಡಿಯಾ. ಗೋಧಿ ಅಂದರೆ ಬಗಲು. ಯಾರ ಬಗಲಿನಲ್ಲಿ ಈ ಮಾಧ್ಯಮದವರು ಕೂತಿದ್ದಾರೋ ಅವರಿಗಾಗಿ ಕೆಲಸ ಮಾಡುತ್ತಿವೆ ಮತ್ತು ಅವರಿಗೆ ಪೂರಕವಾಗುವಂಥ ಸುದ್ದಿಗಳನ್ನು ಪ್ರಸಾರ ಮಾಡುತ್ತಿವೆ. ಈ ಬಗಲ ಮಾಧ್ಯಮಗಳು ಹರಡುತ್ತಿರುವ ಸುದ್ದಿಯನ್ನು ನಿತೀಶ್ ಕುಮಾರ್ ಮತ್ತು ಅವರ ಬಣದವರು ನಿರಾಕರಿಸಿಲ್ಲ ಎಂಬುದು ಕೂಡ ಅಷ್ಟೇ ಸತ್ಯ. ನಿತೀಶ್ ಕುಮಾರ್ ತಮ್ಮ ರಾಜಕೀಯ ಜೀವನದ ಕೊನೆಯ ದಿನಗಳಲ್ಲಿ ರಾಜಕೀಯ ಆತ್ಮಹತ್ಯೆಯ ಪ್ರಯತ್ನ ಮಾಡ್ತಾ ಇದ್ದಾರಾ?
ಇಂತಹದ್ದೊಂದು ಪ್ರಶ್ನೆ ಈಗಲೂ ಈ ಕ್ಷಣದಲ್ಲೂ ಕಾಡ್ತಾ ಇದೆ. ಯಾಕಂದರೆ ನಿತೀಶ್ ಕುಮಾರ್ ಮತ್ತು ತೇಜಸ್ವಿ ಯಾದವ್ ಸಂಗತದಲ್ಲಿ ಬಿಹಾರ ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇತ್ತು. ಯಾವ ಬಿಹಾರಿಗಳು ಉದ್ಯೋಗವನ್ನು ಅರಸಿ ಮುಂಬೈ, ಮಹಾರಾಷ್ಟ್ರ, ಕರ್ನಾಟಕ, ಕೇರಳಗಳಿಗೆ ಬರ್ತಿದ್ರೋ ಅಂತಹವರು ತಮ್ಮ ಊರಿನಲ್ಲಿಯೇ ಕೆಲಸ ಗಿಟ್ಟಿಸಿಕೊಂಡು ಹಾಯಾಗಿದ್ದರು. ಎಲ್ಲಿಯವರೆಗೆ ಅಂದರೆ ಬಿಹಾರದ ಪಕ್ಕದಲ್ಲಿ ಆಸ್ಸಾಂ, ಬಾಂಗ್ಲಾದೇಶ, ಉತ್ತರ ಪ್ರದೇಶಗಳಿಂದ ಕೂಡ ಬಿಹಾರಕ್ಕೆ ಜನರು ಉದ್ಯೋಗವನ್ನು ಅರಸಿ ಬರ್ತಾಯಿದ್ರು. ಆ ಪ್ರಮಾಣದ ಉದ್ಯೋಗಾವಕಾಶಗಳನ್ನು ಅವರು ಸೃಷ್ಟಿಸಿ ಇಟ್ಟಿದ್ದರು. ಆಡಳಿತ ಇಷ್ಟು ಚೆನ್ನಾಗಿ ನಡೀತಾ ಇರುವಾಗ ಒಮ್ಮಿಂದೊಮ್ಮೆಲೆ ನಿತೀಶ್ ಕುಮಾರ್ಗೆ ಏನಾಯಿತು? ನಿತೀಶ್ ಕುಮಾರ್ನ ಬಿ ಜೆ ಪಿ ಸಂಘ ಪರಿವಾರ ಬ್ಲ್ಯಾಕ್ಮೇಲ್ ಮಾಡ್ತಾ ಇದೆ ಅಥವಾ ಇ ಡಿ I ಟಿಗಳನ್ನು ಬಿಟ್ಟು ಹೆದರ್ಸ್ತಾ ಇದೆ ಅನ್ನುವಂತಿಲ್ಲ. ಯಾಕೆಂದರೆ ನಿತೀಶ್ ಕುಮಾರ್ ಬಿ ಜೆ ಪಿಯ ಜೊತೆಯಲ್ಲಿರಲಿ ಅಥವಾ ಇನ್ಯಾವುದೇ ಸಂಘಟನೆಯ ಜೊತೆಯಲ್ಲಿರಲಿ ತಮ್ಮ ಸಮಾಜವಾದಿ ತತ್ವವನ್ನು ತೊರೆದವರಲ್ಲ. ಅವರು ತಮ್ಮ ಮಕ್ಕಳನ್ನು ರಾಜಕೀಯಕ್ಕೆ ತಂದಿಲ್ಲ. ಹಾಗೆ ಅವರಿಗೆ ಇರಲು ಸರಿಯಾದ ಮನೆ ಕೂಡ ಇಲ್ಲ ಎಂಬ ಮಾಹಿತಿ ಇದೆ. ಬ ಅದನ್ನು ಸ್ಪಷ್ಟವಾಗಿ ಗೊತ್ತಿಲ್ಲ, ಆದರೆ ಸಣ್ಣ ಮನೆಯಲ್ಲಿದ್ದಾರೆ ಎಂಬ ಮಾಹಿತಿ ಇದೆ. ಅವರು ಜನಹಿತ ಚಿಂತಕ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಆದರೆ ಅವರಿಗಿರುವ ಒಂದೇ ಒಂದು ಡ್ರಾಪ್ ಬ್ಯಾಕ್ ಎಂದರೆ ತಮ್ಮ ಹೇಳಿಕೆಗೆ ದೃಢವಾಗಿ ನಿಂತಿರುತ್ತಾರೆ ಎಂದು ನಂಬುವಂತಿಲ್ಲ. ಇವರು ಯಾವಾಗ ಬೇಕಾದರೂ ಯಾವ ಪಕ್ಷದೊಂದಿಗೂ ಯಾವ ಮೈತ್ರಿಕೂಟದೊಂದಿಗೂ ಹೊಂದಿಕೊಳ್ಳಬಹುದಾದ ವ್ಯಕ್ತಿ. ಆದುದರಿಂದಲೇ ಇವರಿಗೆ ಲಾಲು ಪ್ರಸಾದ್ ಯಾದವ್ ಹೇಳುವುದು ಪಲ್ಟು ರಾಮ್ ಅಂತ. ಹಾಗೆಯೇ ನಿತೀಶ್ ಕುಮಾರ್ ಮತ್ತೊಮ್ಮೆ ಪಲ್ಟಿ ಹೊಡೆದಿದ್ದಾರೆ ಮಂಗಗಳಿಗಿಂತ ವೇಗವಾಗಿ. ಆದರೆ ಬಿಹಾರದ ರಾಜಕೀಯ ಬೆಳವಣಿಗೆ, ಈಗಿನ ರಾಜಕೀಯ ಬೆಳವಣಿಗೆ ಬೇರೆ ಏನನ್ನೂ ಹೇಳ್ತಾ ಇದೆ. ಮೋದಿ ಮತ್ತು ಅಮಿತ್ ಶಾಗೆ ಎದುರಾಗಿ ಪ್ರಭಾವಿ ನಾಯಕ, ಇಂಡಿಯಾ ಮೈತ್ರಿಕೂಟ ರಚನೆಯ ರೂವಾರಿ ನಿತೀಶ್ ಕುಮಾರ್ ಪಲ್ಟಿ ಹೊಡೆಯುತ್ತಾರೆ ಎಂಬುದನ್ನು ಈಗಲೂ ಅನುಮಾನದಿಂದಲೇ ನೋಡಲಾಗುತ್ತಿದೆ. ನಾಳೆ ಏನು ಬೇಕಾದರೂ ಆಗಬಹುದು, ನಾಳೆ ಏನು ಬೇಕಾದರೂ ಆಗಬಹುದು ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಿತೀಶ್ ಕುಮಾರ್ ಏನು ಹೇಳುತ್ತಿದ್ದರು, ಅಮಿತ್ ಶಾ ಏನು ಹೇಳ್ತಾ ಇದ್ರು ಒಮ್ಮೆ ಕೇಳಿಸ್ಕೊಳ್ಳಿ.
मर जाना कबूल है, उनके साथ जाना हमको कभी कबूल नहीं है, ये अच्छी तरह जान लीजिए।
नीतीश बाबू को फिर से भाजपा एनडीए में लेगी तो मैं बिहार की जनता को स्पष्ट कह देना चाहता हूं और लल्लन बाबू को भी स्पष्ट कहना चाहता हूं, आप लोगों के लिए भाजपा के दरवाजे हमेशा के लिए बंद हो चुके हैं।
ದೇಶದ ರಾಜಕೀಯ ಇಷ್ಟು ಕೆಟ್ಟದ್ದಾಗಿದೆಯೇ? ದೇಶದ ರಾಜನೀತಿ ಇಷ್ಟು ಕೆಳಮಟ್ಟಕ್ಕೆ ಬಂದುಬಿಟ್ಟಿದೆ? ಯಾವುದೇ ರಾಜಕಾರಣಿಯ ಮಾತು ನಂಬುವ ಸ್ಥಿತಿಯಲ್ಲಿ ಇಲ್ಲ. ಯಾವುದೇ ರಾಜಕಾರಣಿಯ ಮಾತಿನಲ್ಲಿ ವಿಶ್ವಾಸ ಇಡುವಂತೆಯೂ ಇಲ್ಲ. ಹೌದು, ನಾನು ಮಾತನಾಡುತ್ತಿರುವುದು ನಿತೀಶ್ ಕುಮಾರನ್ನೇ ಗುರಿಯಾಗಿಸಿ. ಇದೇ ನಿತೀಶ್ ಕುಮಾರ್ ಕೆಲವು ತಿಂಗಳುಗಳ ಹಿಂದಿನವರೆಗೂ ಏನು ಹೇಳ್ತಾ ಇದ್ರು, ಇದನ್ನು ಕೇಳಿ.
सबके साथ कर रहे हैं, हम तो अलग हो गए। और आप जान लीजिए, जीवन भर हम किसी भी तरह से उन लोगों के साथ फिर नहीं जाएंगे। हम लोग सब जो पुराने समाजवादी हैं एक साथ रहेंगे। नहीं पैदा होता है, हम रहे या मिट्टी में मिल जाए, रहे या मिट्टी में मिल जाए, आप लोगों के साथ अब कोई समझौता भविष्य में नहीं होगा।
ಈ ಮನುಷ್ಯ ಕೆಲವೇ ದಿನಗಳಲ್ಲಿ ತನ್ನದೇ ಮಾತುಗಳನ್ನು ಗಲ್ಲಿಗೆ ಏರಿಸಿಬಿಟ್ಟಿದ್ದಾರೆ. ಈ ಪಲ್ಟು ರಾಮ್ ಎಂಬ ಮಾತು ಕೇವಲ ನಿತೀಶ್ ಕುಮಾರ್ಗೆ ಮಾತ್ರ ಅನ್ವಯ ಆಗುವಂಥದ್ದಲ್ಲ, ಬಿ ಜೆ ಪಿಯವರಿಗೂ ಇದು ಕೂಡ ಅನ್ವಯ ಆಗ್ತದೆ. ಯಾರನ್ನು ವಿರೋಧಿಸಿ, ಯಾರನ್ನು ಧಿಕ್ಕರಿಸಿ ಇವರು ಮಾತನಾಡ್ತಾ ಇದ್ರೋ ಇದೇ ಕೆಲವೇ ದಿನಗಳಲ್ಲಿ ಅವರನ್ನು ಅಪ್ಪಿಕೊಂಡು ಬಿಡ್ತಾರೆ. ಇವರಿಗೆ ಬಿಟ್ಟು ಹೋದವರು ಬೇಕು, ಒದ್ದು ಹೋದವರು ಬೇಕು. ಇಂಥ ಹೀನಾಯ ಸ್ಥಿತಿ ಈಗ ಬಿ ಜೆ ಪಿಗೆ ಬಂದಿದೆಯಾ? ಒಂದು ಚಮತ್ಕಾರ, ಒಂದು ಪವಾಡವಷ್ಟೇ ನಿತೀಶ್ ಕುಮಾರನ್ನು ಇಂಡಿಯಾ ಮೈತ್ರಿಕೂಟಕ್ಕೆ ವಾಪಸ್ ತರಬಹುದು. ಇಂತಹ ಆಸೆ ಇನ್ನೂ ಬಿಡುವಂತಿಲ್ಲ. ಯಾಕೆಂದರೆ ನಿತೀಶ್ ಕುಮಾರ್ ನಾನು ಬಿ ಜೆ ಪಿಯೊಂದಿಗೆ ಹೋಗುತ್ತೇನೆ ಎಂದು ಎಲ್ಲಿಯೂ ಈವರೆಗೆ ಬಾಯಿ ಬಿಟ್ಟು ಹೇಳಿಲ್ಲ. ಎಲ್ಲವೂ ಗೋಧಿ ಮಾಧ್ಯಮಗಳ ಸೃಷ್ಟಿ ಅಷ್ಟೇ. ಹಾಗಂತ ಏನು ಬೆಳವಣಿಗೆಗಳೇ ನಡೀಲಿಲ್ಲ ಅಂತ ಹೇಳ್ಕೊಳ್ಬೇಕಾಗಿಲ್ಲ. ಇಲ್ಲಿ ನೋಡಿ, ರಾಜ್ಯೋತ್ಸವದ ಸಭೆಯಲ್ಲಿ ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಕುಳಿತುಕೊಳ್ಳಬೇಕಾದ ಕುರ್ಚಿಯ ಮೇಲಿನ ತೇಜಸ್ವಿ ಯಾದವ್ ಎಂಬ ಹೆಸರಿನ ಸ್ಟಿಕ್ಕರನ್ನು ನಿತೀಶ್ ಕುಮಾರರ ಆಪ್ತ ನಿತೀಶ್ ಕುಮಾರರ ಎದುರಿನಲ್ಲಿಯೇ ಹರಿದು ಹಾಕುತ್ತಿದ್ದಾರೆ. ನಿತೀಶ್ ಕುಮಾರ್ ಏನೆಂದರೆ ಏನೂ ಹೇಳುತ್ತಿಲ್ಲ. ಇದು ಎಲ್ಲವೂ ಸರಿಯಿಲ್ಲ ಎಂಬುದಕ್ಕೆ ಸ್ಪಷ್ಟ ಉದಾಹರಣೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.